ಬೆಳಕಲ್ಲಿ ಕಣ್ಣ ಮುಂದೆ ಇರುವುದೆಲ್ಲ ಕಾಣ್ತದೆ, ಆದರೆ ಇದು ಬೆಳಕಲ್ಲ, ದರ್ಶನ.
Hi friends, very good morning ಎಲ್ಲವರೆಗೂ. ಬೆಳಗ್ಗೆ ಒಂದು 8 ಗಂಟೆಯಿಂದ ಡ್ಯೂಟಿ ಏನು ಮಾಡಿದ್ದೀನಿ. ಇವಾಗ ಅವಾಗ 11:30 ಆಗೈತೆ. ಇಂಥವರೆಗೂ ಡ್ಯೂಟಿ ಬಿದ್ದಿಲ್ಲ. ನಿನ್ನೆನೂ ಲೇಟ್ ಆಯಿತು ಡ್ಯೂಟಿ ಬಿದ್ದಿದ್ದು. ಹಂಗಾಗಿ ನೋಡಿದೆ ಬೀಳ್ತಾ ಬೀಳ್ತವೆ ಅಂತ, ಯಾವುದು ಕೊನೆಗೆ ಬಿದ್ದಿಲ್ಲ. ಅದಕ್ಕಾಗಿ ಈಗ ಬಾಗಲಗುಂಟೆ ಕಡೆ ಹೋಗ್ತಾ ಇದ್ದೀನಿ. ಯಾವನ ಡ್ಯೂಟಿ ಬಿದ್ದರೆ ನೋಡೋಣ, ಹೋಗೋಣ. ಬಾಗಲಗುಂಟೆಗೆ ಪ್ರಾಬ್ಲಮ್ ಆಗ್ಬಿಟ್ಟೈತೆ. ಇವಾಗ ಫೋನ್ ಮಾಡಿ ಬಾ ಇಲ್ಲಿ ಐಟಮ್ ತಗೊಂಡೋಗ್ಬೇಕು ಇದಕ್ಕೆ ರಾಜೇಶ್ವರಿ ನಗರಕ್ಕೆ, ಇಲ್ಲಿ ನಾಗರಬಾವಿ ಹತ್ರ ಇದ್ದೀನಿ, ಗಾಡಿ ಪ್ರಾಬ್ಲಮ್ ಆಗೈತೆ, ಫೈಲಿಂಗ್ ಆಗೈತೆ ಅಂತ ಹೇಳಿದ್ರೆ ಐಟಮ್ ಲೋಡ್ ಮಾಡ್ಕೊಂಡು ಹೋಗ್ಯಾರ. ಅವ್ರು ತಗೊಂಡು ನಾವೇ ಹೋಗ್ಬೇಕು. ಗಾಡಿ ಕೈ ಕೊಟ್ಟೈತೆ, ಹಂಗಾಗಿ ಹೋಗ್ತಾ ಇದ್ದೀನಿ. ಬಾಗಲಗುಂಟೆ ಡಿ ಮಾರ್ಟ್ ಇಲ್ಲಿಂದ 11 ಕಿಲೋಮೀಟ್ರ್ ಐತೆ. ಒಳ್ಳೆ ಖಾಲಿ ಖಾಲಿ. ಇಲ್ಲಿಂದ 7 ಕಿಲೋಮೀಟ್ರ್ ಐತೆ ನಾಗರಬಾವಿಗೆ. ಇದೇ ಗಾಡಿ ಪ್ರಾಬ್ಲಮ್ ಆಗಿರೋದು. ಇವಾಗ ತಾನೇ ಬಂದಿದ್ದೀನಿ. ರಿವರ್ಸ್ ಹಾಕಿ ಲೋಡ್ ಮಾಡ್ಕೊಂಡು ಹೋಗ್ಬೇಕು. ಎಲ್ಲ ಬಂದುಬಿಟ್ಟು ಲೋಡ್ ಮಾಡ್ಕೊಂಡು ಇಲ್ಲಿಂದ ಡ್ರಾಪ್ ಲೊಕೇಶನ್ ಹತ್ರ ಹೋಗ್ತಾ ಇದ್ದೀನಿ. 8 ಕಿಲೋಮೀಟ್ರ್ ಐತೆ, 10 ನಿಮಿಷ. ರಾಜೇಶ್ವರಿ ನಗರ ಇದು ಸಂತೋಷ್ ಪ್ಲೇವೇಡು. ಇವಾಗ ತಾನೇ ಬಂದು ಟೈಮ್ 1:03 ಆಗೈತೆ. ಎಲ್ಲ ಅನ್ಲೋಡ್ ಮಾಡ್ತಾಯಿದ್ದಾರೆ. ಫಸ್ಟ್ ಪಾಯಿಂಟು ಪಿಕಪ್ ಬಂದ್ಬಿಟ್ಟು ದಾಸರಳ್ಳಿ, ಸೆಕೆಂಡ್ ಬಂದ್ಬಿಟ್ಟು ರಾಜೇಶ್ವರಿ ನಗರ, ಪಟ್ಟಣಗೆರೆ, ಲಾಸ್ಟ್ ಬಂದ್ಬಿಟ್ಟು ಎಲ್ಲ ಅನ್ಲೋಡ್ ಆಗೈತೆ. ಇವು 4 ಪೀಸ್ ಮಾತ್ರ ಪಟ್ಟಣಗೆರೆಗೆ. ಇಲ್ಲಿದ್ದ 2.5 ಕಿಲೋಮೀಟ್ರ್ ಐತೆ ಡ್ರಾಪ್ ಲೊಕೇಶನ್ ಇನ್ನೊಂದು. ಇದೇ ಗೋಡನ್ನು ಧನಲಕ್ಷ್ಮಿ ಗ್ಲಾಸ್ ಅಂಗಡಿ. ಇವಾಗ ತಾನೇ ಬಂದಿದ್ದೇನೆ. ಟೈಮ್ ಅವಾಗ 1:25. ಹಿಂದೆಗಡೆ ಲೋಡ್ ಮಾಡ್ತಾಯಿದ್ದಾರೆ, ಅನ್ಲೋಡ್ ಮಾಡ್ಕೊಂಡು ಎಲ್ಲ ಲೋಡ್ ಮಾಡ್ಕೊಂಡಿದ್ದೀವಿ ಇಲ್ಲಿ. ಎಷ್ಟು ಕಿಲೋಮೀಟ್ರ್ ಐತೆ ನೋಡಿ?
19.
19.
ಅಲ್ಲೇ ಡ್ರಾಪ್ ಮಾಡಿ ಅಲ್ಲಿಂದ ಲೋಡ್ ಮಾಡ್ಕೊಂಡು ಬಂದಿದ್ದೀವಿ ಗಾಡಿ ಹತ್ರ. ಗಾಡಿ ಕೂಲ್ ಆಗೈತೆ, ಒಂದ್ಸರಿ ಚೆಕ್ ಮಾಡ್ತಾ ಇದ್ದಾನೆ. ಇದಾದರೆ ಇಲ್ಲಿಂದ ಸೀದಾ ಹೋಗೋದು. ಅಕಸ್ಮಾತ್ ತಿರ್ಗಾ ಹಂಗೆ ಆದರೆ ಹಗ್ಗ ಹಾಕೊಂಡು ಕಟ್ಕೊಂಡು ಹೋಗೋದು. ಗಾಡಿ ಮುಂದೆ ಹೋಗ್ತೈತೆ. ಇವಾಗ ನೋಡಿ ಗಾಡಿ ಹೆಂಗೆ ಹೋಗ್. ಇಲ್ಲಿ ಲಗ್ಗೆರೆ ಬ್ರಿಡ್ಜ್ ಹತ್ರ ಬರ್ತಲೇನೆ ಬಾಯಿಲಾಯಿತು ತಿರ್ಗಾ. ನಂದು ಗಾಡಿ ಮುಂದೆಗಡೆ ಲಾಕಿರೋದು ಬೈಲಾಗ್ಬಿಟ್ಟೈತೆ ತಿರ್ಗಾ ಇನ್ನೊಂದು ಸರಿ. ನೋಡಿ ನೀರೆಲ್ಲ ಚೆಲ್ಲಿರೋದು. ಹಂಗಾಗಿ ಇವಾಗ ಹಗ್ಗ ಹಾಕೊಂಡು ನಂದಕ್ಕೆ ಹಗ್ಗ ಕಟ್ಟಿದ್ದೀವಿ. ಅದೇ ರೋಡಾಗಿರೋದು.
ಆ ರೋಡ್ ಹೋಗ್ಬೇಕಲ್ಲ, ಅದು ರಿಲಯನ್ಸ್.
ಆ ರಿಲಯನ್ಸ್ ಐತೆ ನೋಡಿ, ಅದ್ರ ಪಕ್ಕ ಹೋಗ್ಬೇಕು. ಹಗ್ಗ ಬಿಚ್ಚೈತೆ. ಗಾಡಿ ಇಲ್ಲೇ ನಿಲ್ಸಿದ್ವಿ, ಗ್ಯಾರೇಜ್ಗೆ ಹೋಗ್ಬೇಕು. ಹ್ಞೂ, ಬಡಕ್ಕೆಲ್ಲ. ಇದೇ ಲೆಫ್ಟ್ ಎತ್ಕೋಬೇಕು.
ಆ ಬಿಲ್ಡಿಂಗ್ ನೋಡಿ, ಪೇಂಟ್ ಹೊಡೆದಿರೋದು.
ಇದೇನಾ? ಇದೇ ಬಿಲ್ಡಿಂಗು. ಇವಾಗ ತಾನೇ ಬಂದೆ, ರಿವರ್ಸ್ ಹಾಕಿ ನಿಲ್ಸಿದ್ದೀನಿ. ಟೈಮ್ 3:23 ಆಗೈತೆ. ಎಲ್ಲ ಅನ್ಲೋಡ್ ಆಗೈತೆ. ಇಲ್ಲಿ ಸೋಡ್ಸಿದ್ರೆ ಹೋಗುತ್ತೆ ಸ್ವಲ್ಪ ದೂರ, ಆಮ್ಯಾಕೆ ಅದೇ ಪ್ರಾಬ್ಲಮ್ ಆಗುತ್ತೆ.
ಸರಿ, ಅವನ್ನ ಕೇಳ್ತೀನಿ, ಅವ್ನು ಮಾಡಿಸ್ತಾನೆ ನನಗೆ ಹೆಸರು ಅಂತ. ಅವ್ರ ಗಾಡಿ ಮಾಡ್ತಾರೆ ಬೆಂಗಳೂರು.
ಯಾರು? ರಘು. ಇಲ್ಲಿ ಬಂದಿದ್ದಕ್ಕೆ ಹೆಡ್ ಗ್ಯಾಸೆಟೇ ಹೋಗೈತೆ ಅಂತ ಹೇಳಿದ್ರು. ಹಂಗಾಗಿ ಇಲ್ಲಿಂದ ಗೊತ್ತಿರೋರ ಕಡೆ ಹೋಗ್ತಾ ಇದೀವಿ. ಇಲ್ಲಿಂದ ಕಂಟೈನರ್ ಸ್ಟುಡಿಯೋ ಹೋಗ್ತಾ ಇದೀವಿ. ಹಗ್ಗ ಬಿಚ್ಚಿ ಕಟ್ತಾ ಇದ್ದಾರೆ ನಮ್ಮ ಮಾಮ. ಇಲ್ಲಿ ಬಂದು ನೋಡಿದ್ರೆ, ಬಿಚ್ಚಿ ನೋಡಿದ್ರು ಸ್ವಲ್ಪ ರೈಲೇಟ್ರ್ ಹೊರ್ಟೋಗ್ಬಿಟ್ಟೈತೆ ಅಂದರು. ಫುಲ್ ಬ್ಲ್ಯಾಕ್ ಆಗೈತೆ, ಹೋಗಿ ಹೊಸ ತಗೊಬನ್ನಿ ಅಂತ ಹೇಳಾರೆ. ಇಲ್ಲಿದ್ದ ಗೋಡನ್ ಹತ್ರ ಹೋಗಿ ತಗೊಬರ್ಬೇಕು. ಇಲ್ಲಿ ಬಂದುಬಿಟ್ಟು ಆಟೋಮೊಬೈಲ್ಸ್ ಹತ್ರ ಐಟಮ್ ತಗೊಂಡಿದ್ದೀನಿ.